ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಅಲ್ಲಿ ಒಂದು NDPS raid ಮಾಡಿದ್ದೇವೆ ನಾವು. ಒಂದು ಮನೆಯಲ್ಲಿ ಸುದೇಶ್ ಮತ್ತು ವಿಕಾಸ್ ಅಂತ ಅಣ್ಣ ತಮ್ಮಂದಿರು ಇಬ್ಬರು ಈ cough syrup and nitrazepam tablets prescription ಇಲ್ಲದೆ ಮಾರುವುದು, ದೊಡ್ಡ ಮಟ್ಟದಲ್ಲಿ ಮಾರುವುದನ್ನು ನಮ್ಮ ಪೊಲೀಸರು ಪತ್ತೆ ಹಚ್ಚಿ ನಿನ್ನೆ ರೈಡ್ ಮಾಡಿ ಅವರಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಒಟ್ಟು 64 ಕಾಫ್ ಸಿರಪ್ ಬಾಟಲ್ಸು ಮನೆಯಲ್ಲಿ ಸೀಸ್ ಮಾಡಿದ್ದಾರೆ. Plus around 4500 tablets. ಈ ಟ್ಯಾಬ್ಲೆಟ್ಸ್ ಪೇಯ್ನ್ ಕಿಲ್ಲರ್ಸ್ ಆ್ಯಂಡ್ ಸೆಡಿಟಿವ್ಸ್ಗೆ ಯೂಸ್ ಮಾಡ್ತಾರೆ. ಅದನ್ನು ನಾರ್ಕೋಟಿಕ್ಸ್ ಆಗಿ ಯೂಸ್ ಮಾಡುವುದನ್ನು ನಮ್ಮ ಗಮನಕ್ಕೆ ಬಂದಿದೆ, ಮಾರುವುದನ್ನು ನಮ್ಮ ಗಮನಕ್ಕೆ ಬಂದಿದೆ. ಇಂಜಿನಿಯರಿಂಗ್ ಹೋಗೋ ಹುಡುಗರನ್ನು, PUC ಹುಡುಗರನ್ನು, ಸ್ಕೂಲ್ ಹುಡುಗರನ್ನು ಗುರಿಯಾಗಿಸ್ಕೊಂಡು ಈ ನಾರ್ಕೋಟಿಕ್ಸ್ ಪದಾರ್ಥಗಳನ್ನು ಅವರಿಗೆ ರೂಢಿ ಮಾಡಿಸಿ ಅವರ ಕೆರಿಯರ್ನ ಹಾಳು ಮಾಡ್ತಿರುವ ಈ ಡ್ರಗ್ ಪೆಡ್ಲರ್ಗೆ ಎಲ್ಲರಿಗೂ ಕೂಡ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ನಾವು ಬೀದರಿಂದ ಗಡಿಪಾರು ಮಾಡಿ ಗೂಂಡಾ ಕಾಯ್ದೆಯನ್ನು ಅವರ ಮೇಲೆ ಹಾಕಲಾಗುವುದಂತ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಪೊಲೀಸ್ ಸ್ಟೇಷನ್ಸ್ ದಲ್ಲಿ ಕಳುವಾಗಿದ್ದ, ಲಿಮಿಟ್ಸಲ್ಲಿ ಕಳುವಾಗಿದ್ದ ಈ 3 ಬೈಕ್ಗಳನ್ನು ನಮ್ಮವರು ವಶ ಪಡೆದಿದ್ದಾರೆ. ಅದಲ್ಲದೆ 10 ಬೈಕ್ಸ್ ಮೋಸ್ಟ್ಲಿ ಕಲಬುರಗಿ ಜಿಲ್ಲೆಗೆ ಸೇರಿದ್ದ ಸುಳೆಪೇಟದಲ್ಲಿ 2 ಬೈಕ್ಸು, ನರೋಣದಲ್ಲಿ 1 ಬೈಕು, ರಟ್ಕಲಲ್ಲಿ 4 ಬೈಕ್ಗಳು, ಕಮಲಾಪುರಲ್ಲಿ 4 ಬೈಕ್ಗಳನ್ನು ಕಳುವು ಮಾಡಿದ್ದ ಈ ಗ್ಯಾಂಗನ್ನು ನಮ್ಮವರು ಪತ್ತೆ ಮಾಡಿ ಒಟ್ಟಿನಲ್ಲಿ 13 ಬೈಕ್ಗಳನ್ನು ನಮ್ಮವರು ಅವರ ಕಡೆಯಿಂದ ಸೀಸ್ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಯಾವ ಓನರ್ಗೆ ಸೇರಿದ ಬೈಕ್ಗಳನ್ನು ಅವರ ಓನರ್ಗಳಿಗೆ ಕೋರ್ಟ್ ಮುಖಾಂತರ ನಾವು ಒಪ್ಪಿಸ್ತೇವೆ. ಟೋಟಲಿ 9,25,000 ಮೌಲ್ಯದ ಬೈಕ್ಗಳನ್ನು ನಮ್ಮ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಒಂದು NDPS raid ಮಾಡಿದ್ದೇವೆ ನಾವು.
ಯಾರು ತೋರ್ಸ್ಬೇಕಾಗ್ತದೆ ಒಳಗೆ ಖಾಲಿ ಡಬ್ಬಿ ಇದ್ದಂದ್ರೆ.
ಒಂದು ಮನೆಯಲ್ಲಿ ಸುದೇಶ್ ಮತ್ತು ವಿಕಾಸ್ ಅಂತ ಅಣ್ಣ ತಮ್ಮಂದಿರು
ತೆಗೀರಿ ಸರ್, ಒಂದು ಓಪನ್ ಮಾಡಿ.
ಇಬ್ಬರು ಈ cough syrup and nitrazepam tablets
ಹಾಂ, ಖಾಲಿ
prescription ಇಲ್ಲದೆ ಮಾರುವುದು, ದೊಡ್ಡ ಮಟ್ಟದಲ್ಲಿ ಮಾರುವುದನ್ನು ನಮ್ಮ ಪೊಲೀಸರು ಪತ್ತೆ ಹಚ್ಚಿ ನಿನ್ನೆ ರೈಡ್ ಮಾಡಿ ಅವರಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ.
ಒಳಗೆ ಮೇಲೆ ಇದ್ದಂಗೆ ಅವು.
ಒಟ್ಟು 64 ಕಾಫ್ ಸಿರಪ್ ಬಾಟಲ್ಸು ಮನೆಯಲ್ಲಿ ಸೀಸ್ ಮಾಡಿದ್ದಾರೆ. Plus around 4500 tablets. ಈ ಟ್ಯಾಬ್ಲೆಟ್ಸ್ ಪೇಯ್ನ್ ಕಿಲ್ಲರ್ಸ್ ಆ್ಯಂಡ್ ಸೆಡಿಟಿವ್ಸ್ಗೆ ಯೂಸ್ ಮಾಡ್ತಾರೆ.
ಈ ಕಡೆ ತಿರ್ಸ್ರಿ.
ಅದನ್ನು ನಾರ್ಕೋಟಿಕ್ಸ್ ಆಗಿ ಯೂಸ್ ಮಾಡುವುದನ್ನು ನಮ್ಮ ಗಮನಕ್ಕೆ ಬಂದಿದೆ, ಮಾರುವುದನ್ನು ನಮ್ಮ ಗಮನಕ್ಕೆ ಬಂದಿದೆ.
ಜರ ಒಂದು ಸರ್, ಜರ.
ಇಂಜಿನಿಯರಿಂಗ್ ಹೋಗೋ ಹುಡುಗರನ್ನು, PUC ಹುಡುಗರನ್ನು, ಸ್ಕೂಲ್ ಹುಡುಗರನ್ನು ಗುರಿಯಾಗಿಸಿಕೊಂಡು ಈ ನಾರ್ಕೋಟಿಕ್ಸ್ ಪದಾರ್ಥಗಳನ್ನ ಅವರಿಗೆ ರೂಢಿ ಮಾಡಿಸಿ ಅವರ ಕೆರಿಯರ್ನ ಹಾಳು ಮಾಡ್ತಿರುವ ಈ ಡ್ರಗ್ ಪೆಡ್ಲರ್ಗೆ ಎಲ್ಲರಿಗೂ ಕೂಡ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ನಾವು ಬೀದರಿಂದ ಗಡಿಪಾರು ಮಾಡಿ ಗೂಂಡಾ ಕಾಯ್ದೆಯನ್ನು ಅವರ ಮೇಲೆ ಹಾಕಲಾಗುವಂತೆ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಪೊಲೀಸ್ ಸ್ಟೇಷನ್ಸ್ ದಲ್ಲಿ ಕಳುವಾಗಿದ್ದ, ಲಿಮಿಟ್ಸಲ್ಲಿ ಕಳುವಾಗಿದ್ದ ಈ 3 ಬೈಕ್ಗಳನ್ನು ನಮ್ಮವರು ವಶ ಪಡೆದಿದ್ದಾರೆ. ಅದಲ್ಲದೆ 10 ಬೈಕ್ಸ್ ಮೋಸ್ಟ್ಲಿ ಕಲಬುರಗಿ ಜಿಲ್ಲೆಗೆ ಸೇರಿದ್ದ ಸುಳೆಪೇಟದಲ್ಲಿ 2 ಬೈಕ್ಸು, ನರೋಣದಲ್ಲಿ 1 ಬೈಕು, ರಟ್ಕಲಲ್ಲಿ 4 ಬೈಕ್ಗಳು, ಕಮಲಾಪುರಲ್ಲಿ 4 ಬೈಕ್ಗಳನ್ನು ಕಳುವು ಮಾಡಿದ್ದ ಈ ಗ್ಯಾಂಗನ್ನು ನಮ್ಮವರು ಪತ್ತೆ ಮಾಡಿ ಒಟ್ಟಿನಲ್ಲಿ 13 ಬೈಕ್ಗಳನ್ನು ನಮ್ಮವರು ಅವರ ಕಡೆಯಿಂದ ಸೀಸ್ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಯಾವ ಓನರ್ಗೆ ಸೇರಿದ ಬೈಕ್ಗಳನ್ನು ಅವರ ಓನರ್ಗಳಿಗೆ ಕೋರ್ಟ್ ಮುಖಾಂತರ ನಾವು ಒಪ್ಪಿಸ್ತೇವೆ. ಟೋಟಲಿ 9,25,000 ಮೌಲ್ಯದ ಬೈಕ್ಗಳನ್ನು ನಮ್ಮ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಸರಿ, ಒಂದು NDPS raid ಮಾಡಿದ್ದೇವೆ ನಾವು. ಒಂದು ಮನೆಯಲ್ಲಿ ಸುದೇಶ್ ಮತ್ತು ವಿಕಾಸ್ ಅಂತ ಅಣ್ಣ ತಮ್ಮಂದಿರು ಇಬ್ಬರು ಈ cough syrup and nitrazepam tablets prescription ಇಲ್ಲದೆ ಮಾರುವುದು, ದೊಡ್ಡ ಮಟ್ಟದಲ್ಲಿ ಮಾರುವುದನ್ನು ನಮ್ಮ ಪೊಲೀಸರು ಪತ್ತೆ ಹಚ್ಚಿ ನಿನ್ನೆ ರೈಡ್ ಮಾಡಿ ಅವರಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ.
ಹಾಂ.
ಒಟ್ಟು 64 ಕಾಫ್ ಸಿರಪ್ ಬಾಟಲ್ಸು ಮನೆಯಲ್ಲಿ ಸೀಸ್ ಮಾಡಿದ್ದಾರೆ. Plus around 4,500 tablets. ಈ ಟ್ಯಾಬ್ಲೆಟ್ಸ್ ಪೇಯ್ನ್ ಕಿಲ್ಲರ್ಸ್ ಆ್ಯಂಡ್ ಸೆಡಿಟಿವ್ಸ್ಗೆ ಯೂಸ್ ಮಾಡ್ತಾರೆ. ಅದನ್ನು ನಾರ್ಕೋಟಿಕ್ಸ್ ಆಗಿ ಯೂಸ್ ಮಾಡುವುದನ್ನು ನಮ್ಮ ಗಮನಕ್ಕೆ ಬಂದಿದೆ, ಮಾರುವುದನ್ನು ನಮ್ಮ ಗಮನಕ್ಕೆ ಬಂದಿದೆ. ಇಂಜಿನಿಯರಿಂಗ್ ಹೋಗೋ ಹುಡುಗರನ್ನು, PUC ಹುಡುಗರನ್ನು, ಸ್ಕೂಲ್ ಹುಡುಗರನ್ನು ಗುರಿಯಾಗಿಸಿಕೊಂಡು ಈ ನಾರ್ಕೋಟಿಕ್ಸ್ ಪದಾರ್ಥಗಳನ್ನ ಅವರಿಗೆ ರೂಢಿ ಮಾಡಿಸಿ ಅವರ ಕೆರಿಯರ್ನ ಹಾಳು ಮಾಡ್ತಿರುವ ಈ ಡ್ರಗ್ ಪೆಡ್ಲರ್ಗೆ ಎಲ್ಲರಿಗೂ ಕೂಡ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ನಾವು ಬೀದರಿಂದ ಗಡಿಪಾರು ಮಾಡಿ ಗೂಂಡಾ ಕಾಯ್ದೆಯನ್ನು ಅವರ ಮೇಲೆ ಹಾಕಲಾಗುವಂತೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಪೊಲೀಸ್ ಸ್ಟೇಷನ್ಸ್ ದಲ್ಲಿ ಕಳುವಾಗಿದ್ದ, ಲಿಮಿಟ್ಸಲ್ಲಿ ಕಳುವಾಗಿದ್ದ ಈ 3 ಬೈಕ್ಗಳನ್ನು ನಮ್ಮವರು ವಶ ಪಡೆದಿದ್ದಾರೆ. ಅದಲ್ಲದೆ 10 ಬೈಕ್ಸ್ ಮೋಸ್ಟ್ಲಿ ಕಲಬುರಗಿ ಜಿಲ್ಲೆಗೆ ಸೇರಿದ್ದ ಸುಳೆಪೇಟದಲ್ಲಿ 2 ಬೈಕ್ಸು, ನರೋಣದಲ್ಲಿ 1 ಬೈಕು, ರಟ್ಕಲಲ್ಲಿ 4 ಬೈಕ್ಗಳು, ಕಮಲಾಪುರಲ್ಲಿ 4 ಬೈಕ್ಗಳನ್ನು ಕಳುವು ಮಾಡಿದ್ದ ಈ ಗ್ಯಾಂಗನ್ನು ನಮ್ಮವರು ಪತ್ತೆ ಮಾಡಿ ಒಟ್ಟಿನಲ್ಲಿ 13 ಬೈಕ್ಗಳನ್ನು ನಮ್ಮವರು ಅವರ ಕಡೆಯಿಂದ ಸೀಸ್ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಯಾವ ಓನರ್ಗೆ ಸೇರಿದ ಬೈಕ್ಗಳನ್ನು ಅವರ ಓನರ್ಗಳಿಗೆ ಕೋರ್ಟ್ ಮುಖಾಂತರ ನಾವು ಒಪ್ಪಿಸ್ತೇವೆ. ಟೋಟಲಿ 9,25,000 ಮೌಲ್ಯದ ಬೈಕ್ಗಳನ್ನು ನಮ್ಮ ಪೊಲೀಸರು ಜಪ್ತಿ ಮಾಡಿದ್ದಾರೆ.
ಪರ್ಸನಲ್ ಆಗಿ ಅವರು ಆಧುನಿಕ ರೇಣುಕಾಚಾರ್ಯ, ರಾಷ್ಟ್ರ ಸಂತ ಹವಾಮಲ್ನಾಥ್ ಮಹಾರಾಜ್ ನಿರ್ಗುಡಿ ಅಪ್ಪಾಜಿಯವರು. ಬಹಳಷ್ಟು ಭಕ್ತರಿಗೆ ನಾನು ಮಾತಾಡಿಸಿದ್ದೀನಿ, ನಾನು ಸ್ವತಃ ನೋಡಿದ್ದೀನಿ. ಅವರಿಗೆ ಹೆಸರುಗಳು ಬಹಳಷ್ಟಿದ್ದಾವೆ. ಔಷಧ್ಯ ಪುರುಷ ಅಂತಾರೆ, ರಾಷ್ಟ್ರ ಪುರುಷ ಅಂತಾರೆ, ವಿಭೂತಿ ಪುರುಷ ಅಂತಾರೆ, ಪ್ರಸಾದ ಪುರುಷ ಅಂತಾರೆ, ಅಮೃತ ಪುರುಷ ಅಂತಾರೆ. ಈಗ 10 ಹಲವು ಹೆಸರನ್ನು ಭಕ್ತರು ಕರೆಯುತ್ತಾರೆ. ಆಮೇಲೆ ಅವರು ದೇಶದಂತ 6,000 ಶಿವಲಿಂಗಗಳನ್ನು ಸ್ಥಾಪನೆ ಮಾಡುವ ಮೂಲಕ ಆಧುನಿಕ ರೇಣುಕಾಚಾರ್ಯ ಅಂಥೇಳಿ ನಮ್ಮೆಲ್ಲರಿಗೆ ಗೋಚರಿಸ್ತಾ ಇದ್ದಾರೆ. ಹಾಗೂ ಅದೇ ರೀತಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ಸಂಸ್ಥಾಪಕ ಅಧ್ಯಕ್ಷರು ಆಗಿ ಅವರು ದೇಶದ ಯುವಕರಿಗೆ ಮತ್ತು ಯುವತಿಯರಿಗೆ ಮತ್ತು ಸಮಾಜಕ್ಕೆ ಒಂದು ಒಳ್ಳೆಯ ದಾರಿದೀಪವನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ರಾಷ್ಟ್ರ ಹಬ್ಬ ಜನ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಜನರೊಂದಿಗೆ ಆಚರಿಸುವ ಮೂಲಕ ರಾಷ್ಟ್ರ ಸಂತ ಅಂತ ಹೇಳಿ ನಾವು ಅವರನ್ನು ಕರೆಯುತ್ತೇವೆ. ಅದೇ ರೀತಿ ಅನ್ನದಾಸೋಹ ಸಹ ಅವರು ಅನ್ನದಾಸೋಹನೇ ಆತ್ಮ ಸಾಧನೆ ಅಂದುಕೊಂಡಿದ್ದಾರೆ. ನಾವೆಲ್ಲ ನೋಡ್ತೀವಿ, ಎಲ್ಲರೂ ಅಲ್ಲಿ ಇಲ್ಲಿ ಎಲ್ಲ ಚೌರಸ್ತಾಬಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಅಥವಾ ಜನ ಸೇರುವಂಥ ಒಂದು ಸ್ಥಳದಲ್ಲಿ ನಿಂತು ಪ್ರಸಾದವನ್ನು ಹಂಚುವುದನ್ನು ನಾವೆಲ್ಲ ನೋಡ್ತಾ ಇರ್ತೀವಿ. ಹೀಗಾಗಿ ಅವರು ಭಾರತ ಆಧ್ಯಾತ್ಮಿಕ ಪರಂಪರೆಯ ಜ್ಯೋತಿರ್ಮಯ ಸಂತರು, ಇಂದಿಗೂ ಸಮಾಜವನ್ನು ಬೆಳಕಿನತ್ತ ನಡೆಸುತ್ತಿದ್ದಾರೆ. ಆ ಪರಂಪರೆಯನ್ನು ಮುಂದುವರಿಸುತ್ತಿರುವ ಪರಮಪೂಜ್ಯ ಶ್ರೀ ಶ್ರೀ ಹವಾಮಲ್ನಾಥ್ ಮಹಾರಾಜ್ ನಿರ್ಗುಡಿ ಅಪ್ಪಾಜಿಯವರು ಜೀವನ ಸೇವಾ ಧರ್ಮದ ಅದ್ಭುತ ಮಾದರಿ ಇಲ್ಲಿ ನಾವು ಮಾಡಿದ್ದೇವೆ. ಅವರ ಸೇವೆಯನ್ನು ಕಂಡು ಭಕ್ತರು ಪ್ರೀತಿಯಿಂದ ಔಷಧ ಪುರುಷ, ರಾಷ್ಟ್ರ ಪುರುಷ, ವಿಭೂತಿ ಪುರುಷ, ಪ್ರಸಾದ ಪುರುಷ, ಅಮೃತ ಪುರುಷ ಎಂದು ಕರೆಯುತ್ತಾರೆ. ಅದೇ ರೀತಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಸಂಸ್ಥಾಪಕ ಅಧ್ಯಕ್ಷರು ಅವರು ದೇಶಾದ್ಯಂತ ಜನಜಾಗೃತಿ, ಸೇವೆ, ಧಾರ್ಮಿಕ, ಸಾಮಾಜಿಕ ಚರ್ಚೆಗಳನ್ನು ನಡೆಸುತ್ತಿದ್ದಾರೆ. ಅದೇ ರೀತಿ ಅವರು ಅಪ್ರತಿಮ ಸಾಧನೆ ಎಂದರೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್ ಸೇರಿ 6,000ಕ್ಕೂ ಹೆಚ್ಚು ಮಠ ಮಂದಿರಗಳನ್ನು ಶಿವಲಿಂಗ ಸ್ಥಾಪನೆ ಮಾಡುವ ಮೂಲಕ ಈ ಕಾರ್ಯದಿಂದ ಭಕ್ತರು ಅವರನ್ನು ಆಧುನಿಕ ರೇಣುಕಾಚಾರ್ಯ ಎಂದು ಕರೆಯುತ್ತಾರೆ.
ಅವರು ಕೇವಲ ಧಾರ್ಮಿಕ ಕಾರ್ಯದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಪ್ರೇಮದಿಂದಲೂ ಮುಂಚೂಣಿಯಲ್ಲಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರು ಕುಟುಂಬಗಳಿಗೆ ಭೇಟಿ ನೀಡುವುದು, ಅವರ ಜೊತೆ ಸಂವಾದ ಮಾಡುವುದು ಮತ್ತು ಅವರ ಆಶೀರ್ವಾದ ಕೊಡುವುದು, ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ, ಕರ್ನಾಟಕ ರಾಜ್ಯೋತ್ಸವ, ರೈತರ ದಿನಾಚರಣೆ, ಕಾರ್ಮಿಕರ ದಿನಾಚರಣೆ, ಇಂಥ ಸಾಮಾಜಿಕ ಹಬ್ಬ ಹರಿದಿನಗಳು ಸಹ ಅವರು ಆಚರಿಸುತ್ತಾರೆ. ಅವರಲ್ಲಿ ವಿಶಿಷ್ಟವಾದ ಗುಣವೆಂದರೆ ಅನ್ನದಾಸೋಹ. ಎಲ್ರಿಗೂ ಚಿರಪರಿಚಿತರು. ಅವರು ಎಲ್ಲಿದ್ದರೂ ಏನಾದರೂ ಪ್ರಸಾದ ಹಂಚ್ತಾರೆ. ಎಲ್ಲಿ ಹೋದರೂ ವಾಹನ ನಿಲ್ಲಿಸಿ ಸ್ವತಃ ತಮ್ಮ ಕೈಯಾರೆ ಹಣ್ಣು, ಹಂಪಲು, ಕಬ್ಬಿನ ಹಾಲು, ದೇಸಿ ವಸ್ತುಗಳನ್ನು ಪ್ರಸಾದವಾಗಿ ಹಂಚುತ್ತಾರೆ. ಇದು ಕೇವಲ ಸೇವೆಯಲ್ಲ, ಭಕ್ತರಿಗೆ ಅದು ಅಮೃತ ಪ್ರಸಾದವಾಗಿದೆ. ಹವಾ ಮಲ್ನಾಥ್ ಮಹಾರಾಜ್ ನಿರ್ಗುಡಿ ಅಪ್ಪಾಜಿಯವರು ಕೇವಲ ಅಪ್ಪಾಜಿಯಲ್ಲ, ಅವರು ಧರ್ಮಗುರು ಹೌದು. ದೇಶದಲ್ಲಿ ರಾಷ್ಟ್ರ ಸಂತ ಎಂದು ನಾವು ಕರೆಯುತ್ತೇವೆ. ಹಾಗೆ ಅದೇ ರೀತಿ ಭಕ್ತರ ಹೃದಯದಲ್ಲಿ ಆಧುನಿಕ ರೇಣುಕಾಚಾರ್ಯ ಎಂದು ಸಹ ಕರೆಯುತ್ತೇವೆ. ಅವರ ದರ್ಶನವೇ ಧನ್ಯತೆ, ಅವರ ಆಶೀರ್ವಾದವೇ ಪುಣ್ಯ. ಲೇಖಕರು ಶ್ರೀ ಗಣಪತಿ ಸಕ್ರೆಪ್ನವರ್, ಮುಕ್ಕಂ ಹಸ್ನಾ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್, ಕರ್ನಾಟಕ. ಈ ವಿಷಯವನ್ನು ನಾನು ಇಂದು ಸ್ವತಃ ಬರೆದು ಪ್ರಸ್ತುತಪಡಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಲ್ನಾಥ್. ಧನ್ಯವಾದ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಇದು ಒಂದು ನಮ್ಮ ಮಗಳು, ನಮ್ಮ ಸೊಸೆ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.